ಹಲೋ.
ಸೌಬಲನಾದ ಶಕುನಿ, ಅಂದು ನಿನ್ನ ಗಾಂಧಾರ ವಂಶ ಕ್ಷಯಕ್ಕೆ ಕಾರಣನಾದ ಆ ದುರ್ಯೋಧನನನ್ನು ನಾಶ ಮಾಡುವುದಾಗಿ ನೀನು ನಮಗಿಟ್ಟ ವಾಗ್ದಾನವೇನಾಯಿತು? ಏನಾಯಿತು ನಿನ್ನ ಪ್ರತಿಜ್ಞೆ? ಏ
ಈ ಸೌಬಲ ರಾಜ ಶಕುನಿಯ ಆಶ್ವಾಸನಗಳನ್ನೇ ಅಲೆಗಳೆಯುತ್ತಿರುವ ಅಧಮ ಮರಗಳೇ ಸದ್ದು. ಏನೀ ಶಕುನಿಯನ್ನೇ ಧಿಕ್ಕರಿಸುವ ವಿಕಲ್ಪ ಮಕ್ಕಳ ಪ್ರತಿಬಿಂಬದ ಹೀನಾಸರವಾದ ಕೇಕೆ ಏಕೆ ಏಕೆ ಈ ಗುಹಾ ಕಂಠನಾದ ಕರ್ಕಶಕ್ಕೆ ಏನೀ ಪ್ರಳಯ ಜ್ವಾಲೆಯನ್ನು ಪ್ರಚೋದನೆಗೈತಿರುವ ಪ್ರಚಂಡ ಮಾರುತ್ತಾಂಡವ? ಈ ಈ ಅಖಂಡ ಭರತ ಖಂಡಕ್ಕೆ ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಷಿ ಬಗೆಯ ಪ್ರವೀಣ ಮಾಸ್ತರಿದ ಮಹಾನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ ಸಲ್ಲಾಪ. ಓ ಓ ನನ್ನ ಗಾಂಧಾರ, ಓ ನನ್ನ ಗಾಂಧಾರ, ಕಾರಕ, ದುರಾತ್ಮ, ದುರ್ಜಾತ, ದುರ ದುರ್ಯೋಧನ ದುರ್ಯೋಧನ. ಅಂದು ಅಂದು ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ಸ್ಮರಿಸಿಕೊಳ್ಳರೆ ಅಪ್ಪ ನನ್ನ ಗುಂಡಿಗೆಯು ಪದ ಪದನೇ ಸಿಡಿಯುತ್ತಿರುವುದು. ನನ್ನ ಶರೀರವೆಲ್ಲವೂ ದೇಹಾಗ್ನಿಯಿಂದ ತಾಹಿ. ಅಂದು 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 ನೀನು ನೀಡುತ್ತಿದ್ದ ಕೇವಲ ಕೇವಲ ದಿನಕ್ಕೊಂದು ಇಡೀ ಅನ್ನ ಒಂದು ಇಡೀ ಅನ್ನ ಒಂದೇ ಒಂದು ಒಳದ ನೀರನ್ನು ಮಾತ್ರ ಕೊಡುತ್ತಿದ್ದೆ. ಆ ಇಡೀ ಕೂಳನ್ನ ಆ ನನ್ನ ಹತಭಾಗ್ಯ ಸಹೋದರಗಳಿಗೆ ಕೊಟ್ಟು ನನ್ನ ದೇಹದಲ್ಲಿ ಉಸಿರು ಬತ್ತದಂತೆ ಮಾಡಿ ಕೌರವೇಶ್ವರ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹತರಾದರು. ಎಲ್ಲರೂ ಎಲ್ಲರೂ ಮರಣ ಹೊಂದಿದರು ಕೌರವೇಶ್ವರ, ಮರಣ ಹೊಂದಿದರು.
ಆ ದುರಂತ ದಾರುಣ ಚಿತ್ರವು ನನ್ನೀ ಸುನ್ನಿಪಟದಿಂದ ಕಳಿಯದೆ ಉಳಿದು ನಿರಂತರವು ನಿರಂತರವೂ ಕಪಟದಿಂದ ಬೆಂದು ಜರ್ಜರಿತನಾಗಿದ್ದೇನೆ. ಅಂದಿನ ನನ್ನ ಸದೃಢ ಕೆರಳಿ ಕಠೋರವಾಗಿದೆ. ನನ್ನ ನನ್ನ ಗಾಂಧಾರ ವಂಶಕ್ಕೆ ಸಾಗಿದ ಅಪಮಾನವನ್ನ ಮನದಲ್ಲಿಯೇ ಅಡಗಿಸಿಕೊಂಡು ಅಡಗಿಸಿಕೊಂಡು ನೊಂದು ಬೆಂದು ಕುಗ್ಗಿ ಹೋಗಿರುವ ಈ ನನ್ನ ಶರೀರವನ್ನ ಕೌರವೇಶ್ವರ ಹೊಳು ಹೊಳುವಾಗಿ ವಿಚಿತ್ರ ವಿಚಿತ್ರವಾಗಿ ಸಂಹರಿಸಿ ನೋಡಿದರು ಸೇಡು ಸೇಡು ಸೇಡಿಗೆ ಸೇಡು, ರಕ್ತ ರಕ್ತಕ್ಕೆ ರಕ್ತ, ಪ್ರತೀಕಾರ ಪ್ರತೀಕಾರಕ್ಕೆ ಪ್ರತೀಕಾರ ಎಂಬ ವಾಕ್ಯಗಳ ಹೊರತಾಗಿ ಬೇರೆ ಬೇರೆ ಆಗಿಸಲು ಅಸಾಧ್ಯ ಕೌರವೇಶ್ವರ. ದುಷ್ಟ ದುರ್ಮಿದಿಯ ಅಟ್ಟಹಾಸದಿಂದ ಮೆಟ್ಟಿ ಬೆರೆತಿರೋ ದುರ್ಯೋಧನ ದುರ್ಯೋಧನ ಕೇಳು, ನನ್ನ ಗಾಂಧಾರ ವಂಶನಾಶಕ್ಕೆ ಕಾರಣಕರ್ತನಾದ ಕುರುಕುಲ ಕುರಿಯೇ ಕೇಳು. ನಾನು ಸಹ ನಿನ್ನಂತೆ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತ ರಾಜರನ್ನು ಓಲೈಸಿಕೊಂಡು ಸಾಮ್ರಾಜ್ಯನಾಗಿ ಬರೆದು ರಾಜ್ಯಭಾರ ಮಾಡಬಹುದಾಗಿತ್ತು. ಆದರೆ ದುರ್ಯೋಧನ ದುರ್ಯೋಧನ ಅಂದಿನ ನನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ಓ ನಿನ್ನ ಕಿಡಿಗೇಡಿ ಕಿಚ್ಚಿನಿಂದ ಧ್ವಂಸ ಮಾಡಿದೆ. ಚಿಂತೆ ಇಲ್ಲ ಕೌರವೇಶ್ವರ, ಚಿಂತೆ ಇಲ್ಲ. ಮೀರಿ ಹೋದಕ್ಕೆ ಮರಿ ಫಲವಿಲ್ಲ, ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ. ಆದರೆ ನನ್ನ ಈ ನೋವಿನ ದಾಹವನ್ನು ತೀರಿಸಿಕೊಳ್ಳುವುದು ಈ ನನ್ನ ಭವಿಷ್ಯವನ್ನಾಗಿ ಮೀಸಲಾಗಿಡುತ್ತೇನೆ. ಅಂತೆಯೇ ದುರ್ಯೋಧನ, ನಾನು ನಿನ್ನೊಡನೆ ಸೇರಿಕೊಂಡು ಮುಳ್ಳನ್ನ ಮುಳ್ಳಿಂದಲೇ ತೆಗೆಯಬೇಕು, ವಜ್ರವನ್ನ ವಜ್ರದಿಂದಲೇ ಛೇದಿಸಬೇಕು, ಮೋಸಗಾರರನ್ನ ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾನುಡಿಗೆ ತಕ್ಕಂತೆ ಕೌರವೇಶ್ವರ ಅಡಿಗಡಿಗೂ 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 ನಿನ್ನ ಅಡ್ಡದಾರಿಯಲ್ಲಿ ಇಟ್ಟುವೆನು. ಇಷ್ಟು ಕಾಲ ಅಟ್ಟಹಾಸದಿಂದ ಮೆಟ್ಟಿ ಬೆರೆತಿರುವ ಓ ನಿನ್ನ ಹಸ್ತಿನಾವತಿ ರತ್ನ ಸಿಂಹಾಸನವನ್ನ ರಕ್ತದ ಕೋರೆಯಲ್ಲೇ ತೀರಾಡುತ್ತೇನೆ. ರಾಜ್ಯಾದ್ಯಂತ ಅಶಾಂತಿ ಎಂಬ ಬಿರುಗಾಳಿ ಎಬ್ಬಿಸಿ ಆ ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರ ರುಂಡ ಮುಂಡಗಳನ್ನು ಬೇರ್ಪಡಿಸಿ ಚೆಂಡಾಡುವುದನ್ನ ಈ ನನ್ನ ಎರಡು ಕಣ್ಣುಗಳಿಂದ ನೋಡುವ ತನಕ ಕಪಟ ಕಪಟ ದೂತ ದೂತ ವಿದ್ಯಾವಿಶಾರದನಾದ ಸೌಭದ ರಾಜಶಕುನಿಗೆ ಎಲ್ಲಿ ಹೋದು ಶಾಂತಿ, ಅದೆಲ್ಲಿ ಹೋದು ವಿಶ್ರಾಂತಿ? ದುರ್ಯೋಧನ, ನಿನ್ನ ತಾಯಿಯ ಕಣ್ಣೀರಿನ ತೊಯ್ದು ಗುರು ಹಿರಿಯರ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ದುರ್ಯೋಧನ ದುರ್ಯೋಧನ ನಿನಗಾಗಿ ಒಂದೇ ಒಂದು ತೊಟ್ಟು ನಿಟ್ಟಿಸಿರು ಬಿಡಲಿಲ್ಲದೆ ನೇರವಾಗಿ ನರಕದ ಮಾರ್ಗವನ್ನಿಟ್ಟುವೆನು. ನಿನಗೆ ಶಕುನಿ ಶಕುನಿ ಆ ನಿನ್ನ ಶತ್ರುಗಳಾದ ಪಾಂಡವರಿಗೆ ಎನ್ನುವುದರಲ್ಲಿ ತಮ್ಮ ಆಗಮನ.
ನಾನು ಮಾಡಿದ ಕಾರ್ಯ ಯುಕ್ತವೇ ಮಾವ?
ಚಿಂತೆಗೆ ಗುರುರಾಜ, ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಬರುವುದು ದೂತನು ಈ ದಿನ ಸಮಾಚಾರವನ್ನು ತಂದನಲ್ಲ.
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನು ಅಸಹಾಯಶೂರನು ತನ್ನ ತೋಲ್ಪದಿಂದ ಸಮಸ್ತ ಪಾಂಡವ ಸೈನ್ಯವನ್ನೇ ಧ್ವಂಸ ಮಾಡಬಲ್ಲನು. ಆದರೆ ಜ್ಞಾತಿ ಹಿಂಸೆ, ಸುಯೂತ ಕಲಹ ಇದು ಉಚಿತವಾದ ಕಾರ್ಯವಾಗಿತ್ತೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋದಾಗ ಕೃಷ್ಣನು ಎಷ್ಟೋ ವಿಧವಾಗಿ ಯುದ್ಧವು ಅಧರ್ಮವೆಂದು ಹೇಳಿದನು. ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ಆತನ ಮಾತನ್ನು ತಿರಸ್ಕರಿಸಿಬಿಟ್ಟೆ ಮಾವ.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಅವನ ಮಾತು ಅಲಸ್ಯದಲ್ಲಿ ಬಿಡು.
ಸಹೋದರ ಮಾವ,
ಆದರಿಸುವವರ ಮೋದವ ಧಿಕ್ಕರಿಸಿ, ಆ ಆದರಿಸುವವರ ಮೋದವ ಧಿಕ್ಕರಿಸಿ, ಆದರಿಸುವವರ ಮೋದವ ಧಿಕ್ಕರಿಸಿ, ಆ ಆದರಿಸುವವರ ಮೋದವ ಧಿಕ್ಕರಿಸಿ, ಸಾಧು ವೇಷಧಾರಿ ವಿದುರನ ಬಳಿಗೋದ ಪರಿಯ ಅಗ್ರಜ.
ಮಾವ, ಮಾವ, ಸಹೋದರ ಮಾವ,
ಸಾಧು ವೇಷಧಾರಿ ವಿದುರನ ಬಳಿಗೋದ ಪರಿಯ ಬಲ್ಲೆಯ ಈ ನುಡಿಯ ಅಗ್ರಜ. ವೇಣು ಗೋಪಾಲ ಶ್ರೀಲೋಲ ಕೃಷ್ಣನ ಕುಚೋದ್ಯವನು ಬಲ್ಲೆಯ ಈ ನುಡಿ ಅಗ್ರಜ. ಅಣ್ಣ
ಸಹೋದರ ಮಾವ,
ದುರ್ಯೋಧನ,
ಕಶ್ಯಪಾದಿಸುತರಂ ಮೃಗಗಳಂತೆ ಕೊಂದ ಅಲ್ಲವೇ ಅಗ್ರಜ?
ಹೌದು ಸಹೋದರ
ಕಶ್ಯಪಾದಿಸುತರಂ ಮೃಗಗಳಂತೆ ಕೊಂದ, ಕಶ್ಯಪಾದಿಸುತರಂ ಮೃಗಗಳಂತೆ ಕೊಂದ, ಆ
ಮಾವ,
ಕಶ್ಯಪಾದಿಸುತರಂ ಮೃಗಗಳಂತೆ ಕೊಂದ, ವರಾಹ ವೇಷಧಾರಿ ಚೋರ ವಿಷ್ಣು ಅವನಂ, ವರಾಹ ವೇಷಧಾರಿ ಚೋರ ವಿಷ್ಣು ಅವನಂ ಬಲ್ಲೆಯ ಈ ನುಡಿಯ ವೇಣು ಗೋಪಾಲ ಸ್ತ್ರೀಲೋಲ ಕೃಷ್ಣನ ಕುಚೋದ್ಯವನು ಬಲ್ಲೆಯ ಈ ನುಡಿಯ ಬಲ್ಲೆಯ ಈ ನುಡಿಯ ಅಗ್ರಜ ಬಲ್ಲೆಯ ಈ ನುಡಿಯಗ್ರಜ.
ಮಾವ,
ಅಣ್ಣ
ಸಹೋದರ,
ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನು. ನಾಳಿನ ಪ್ರಾತಃ ಕಾಲ ನಮ್ಮ ರಾಜಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತೆ. ಶಾಂತಿ ಸಂಧಾನ.
ಏನು ಮಾಧವನು ಅಸ್ತಿನಾವತಿಗೆ? ಸಹೋದರ ಹೋಗು, ಆತನು ಉಚಿತ ರೀತಿಯಾಗಿ ಬರಮಾಡಿ ಸತ್ಕಾರವನ್ನು ಸಿದ್ಧಪಡಿಸು.
ಅಗ್ರಜ, ಆ ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ, ನಿರೀಕ್ಷಿಸಲಾರ. ಅಗ್ರಜಾನ್ವಿತ ಕೇಳ್, ಯದು ನನ್ವಿತ ಕೇಳ್, ಯದು ನಂದನನೋ. ಅಣ್ಣ
ಸಹೋದರ,
ಅಗ್ರಜಾನ್ವಿತ ಕೇಳ್, ಯದು ನಂದನನೋ. ಪ್ರತಿಭಾನ್ವಿತ ಗೆಳೆಯ ವಿದುರನಂ ಸಂಧಿಸಲ್ ಘನಕುಟೀರಕ್ಕೆ ಹೋಗೀರ್ಪನೈ. ಘನಕುಟೀರಕ್ಕೆ ಪೋಗೀರ್ಪನೈ. ಆ ಸಹಿಸಲತದಳವು ಎನಗೆ ಅಗ್ರಜ. ಅಣ್ಣ,
ಸಹೋದರ,
ಆ ಕೃಷ್ಣನು ಆಗಲೇ ನಮ್ಮ ರಾಜಪ್ರಸ್ಥವನ್ನು ದಾಟಿ ಆ ವಿದುರನ ಪರ್ಣ ಕುಟೀರವನ್ನು ಆಶ್ರಯಿಸಿರುವನಂತೆ. ಛೇ, ಇದೆಂತಹ ಅವಹೇಳನ ಅಗ್ರಜ!
ಇದು ಅವಹೇಳನಲ್ಲ ಪ್ರಿಯ ಸಹೋದರ. ವಿದುರಂತ ಭಕ್ತನು ಆತನಿಗೆ ಮತ್ಯಾರಿರುವರು? ಈ ದಿನ ಆತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಹೋಗು ಸಹೋದರ, ಸತ್ಕಾರವನ್ನು ಸಿದ್ಧಪಡಿಸು.
ಅಗ್ರಜ, ದುರಾತ್ಮರಾದ ಪಾಂಡವರ ಮದವ ಮುರಿವೆ ನೀಕ್ಷಣ. ದುರಾತ್ಮರಾದ ಪಾಂಡವರ ಮದವ ಮುರಿವೆ ನೀಕ್ಷಣ.
ಆ
ಭಂಡ ಭೀಮನನ್ನು ವಧಿಸಿ ಛಲವ ಜಯಿಸಿ ಬರುವೆನಾ. ಆ ಭಂಡ ಭೀಮನನ್ನು ವಧಿಸಿ ಛಲವ ಜಯಿಸಿ ಬರುವೆನ. ಮುದದಿ ಮೆರವ ಕುಂತಿ ಸುತರ ಶಿರವ ಕಡಿವೆ ನೀಕ್ಷಣ. ಮುದದಿ ಮೆರವ ಕುಂತಿ ಸುತರ ಶಿರವ ಕಡಿವೆ ನೀಕ್ಷಣ. ದುರಾತ್ಮರಾದ ಪಾಂಡವರ ಮದವ ಮುರಿವೆ ನೀಕ್ಷಣ.
ಮದವ ಮುರಿವೆ ನೀಕ್ಷಣ, ಮದವ ಮುರಿವೆ ನೀಕ್ಷಣ, ಈ ಕ್ಷಣ, ಈ ಕ್ಷಣ, ಈ ತಕ್ಷಣ. ಅಗ್ರಜ
ಸಹೋದರ,
ಆದರೂ ರಾಯಭಾರಿಯಾಗಿ ಬಂದವನು ರಾಜಮರ್ಯಾದೆಯನ್ನು ತಿರಸ್ಕರಿಸಿದ್ದು ಆ ಅಪಮಾನಕರ. ಕುಲಛಲವೆಂಬ ಗದೆ ಹಿಡಿದ ಪಂಥ ಆ ಭಂಡ ಭೀಮನ ಗುಂಡಿಗೆಯ ಬಿಸಿ ರಕ್ತವನ್ನು ಹೀರದೇ ಬಿಡುವುದಿಲ್ಲ. ಅಗ್ರಜ, ನೀನು ನೀನು ಅವನನ್ನು ಕ್ಷಮಿಸಬಹುದು. ಆದರೆ ಸಂಧಾನಕ್ಕೆಂದು ನಮ್ಮ ಸಂಧಾನಕ್ಕೆಂದು ರಾಯಭಾರಿಯಾಗಿ ನಮ್ಮ ಮನೆಯ ರಾಜ್ಯಸಭೆಗೆ ಬಂದಿರುವ ಆ ಕೃಷ್ಣನ ಸಂಧಾನದ ಮಾತುಗಳಿಗೆ ತಕ್ಕ ಉತ್ತರವನ್ನು ನೀಡಿ ಕುರು ಪಾಂಡವರ ಸಂಧಾನವನ್ನು ನಿರಾಕರಿಸಿ ಅವನೊಳಗಿರುವ ಹಟ್ಟಹಾಸವನ್ನು ಮಟ್ಟ ಹಾಕಿ ಅವನ ರಾಯಭಾರಕ್ಕೆ ತಕ್ಕ ಶಾಸ್ತಿಯನ್ನು ಮಾಡದೆ ಬಿಡುವುದಿಲ್ಲ ಅಗ್ರಜ, ಮಾಡದೆ ಬಿಡುವುದಿಲ್ಲ. ನಾನಿನ್ನು ಬರುವೆನು ಅಗ್ರಜ.
ಸಹೋದರ, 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 ನೋಡಿದೆಯ ಮಾವ, ನನ್ನ ಸಹೋದರ ಕೋಪಾಗ್ನಿ ಸ್ವರೂಪವನ್ನು. ಮದಗನೆಷ್ಟಾದರೂ ಈ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲದೆ? ಅದು ಆಗಿರಲಿ, ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ?
ದುರ್ಯೋಧನ, ಕೃಷ್ಣನು ಸಂಧಾನಕ್ಕಾಗಿ ಇಲ್ಲಿಗೆ ಬಂದವನಲ್ಲ.
ಮತ್ತೆ
ಆಗಿದ್ದರೆ ಸಾರ್ವಭೌಮನಾದ ನಿನ್ನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕು ಚೌಪಟಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿಯೇ ಸಹಿಸಲಾಗದಂಥ ಅಪಮಾನ, ಭಕ್ತಿ ವೈರಾಗ್ಯಗಳಿಂದ ವಂಚಿತನಾಗಿ ಈ ಅಪಮಾನವನ್ನು ನೀನು ಹೇಗೆ ಸಹಿಸುವೆ ಸುಯೋಧನ?
ಮಾವ,
ಸುಯೋಧನ,
ಕೃಷ್ಣ ಕೃಷ್ಣನಲ್ಲಿ ನಿನಗೇಕೆ ಇಷ್ಟದ ದ್ವೇಷ?
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಅವನ ಮಾತಿಗೆ ಮರುಳಾಗಿ ಭಗವಂತನ ಸ್ವರೂಪವೆಂದು ಯಾರು ಪೂಜಿಸುವರು ಅವರನ್ನೇ ಧ್ವಂಸ ಮಾಡಿಬಿಡುವನು.
ಮಾವ,
ಕಂಸ, ಶಿಶುಪಾಲ, ಜರಾಸಂಧಾದಿಗಳು ದುರ್ಯೋಧನ ನಿನಗೆ ಎಂತಹ ಮಿತ್ರರಾಗಿದ್ದರು.
ಹೌದು ಮಾವ.
ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಕಂಸನನ್ನು ವಧಿಸಿ ಹರಳು ಮರಳು ಉಗ್ರಸೇನ ನೆಪಮಾತ್ರಕ್ಕೆ ಸಿಂಹಾಸನ ಮೇಲೆ ಕುಳ್ಳರಿಸಿ ಸಹೋದರನು ಸುರಪಾನ ಮಾಡಿಕೊಂಡು ಇದು ಇದಕ್ಕಿಂತ
ಹಾಗಾದರೆ ಆ ದಿನ ನನ್ನನ್ನು ದ್ವಾರಕೆಗೆ ಏಕೆ ಕಳಿಸಿದ ಮಾವ? ಆ ನಂದಗೋಪಾಲ ಮನೆಯ ಬಾಗಿಲಿಗೆ ಹೋಗಿ ಸಂಧಿಯಾಚನೆ ಮಾಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವಾಗಿತ್ತೇ ಮಾವ?
ಕೌರವೇಶ್ವರ, ಅದಕ್ಕೊಂದು ಉದ್ದೇಶವಿತ್ತು.
ಏನು ಮಾವ ನಿನ್ನ ಉದ್ದೇಶ?
ಕಾಳ ಸರ್ಪದ ವಿಷದಗಳನ್ನು ಕಿತ್ತು ಕಿತ್ತು ಬಳಿಕ ಅದನ್ನು ಸರಸವಾಡಬಹುದಲ್ಲ. ಕೃಷ್ಣನಿಗಿಂತ ಅವನ ವಿಜಯೋನ್ಮತಿ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕತೆಯಾಗಿತ್ತು. ಕೃಷ್ಣನೇನಾದರೂ ನಿನ್ನ ಪಕ್ಷವನ್ನು ವಹಿಸಿದರೆ ಕೃಷ್ಣ ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಸಾಕೆಂದು ಹೇಳಬೇಕಾಗಿತ್ತು. ಆದರೆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದ ಉದ್ಧಾರ ಮಾಡಿದನು ಕೌರವೇಶ್ವರ.
ಮಾವ,
ಸುಯೋಧನ,
ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲೆ ದ್ವೇಷಕ್ಕಾಗಿ ಪಾಪ ಆ ಬಡ ಪಾಂಡವರನ್ನು ಹಿಂಸೆಬೇಕಾಗದಲ್ಲೇ ಮಾವ.
ದುರ್ಯೋಧನ, ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು.
ಏಕೆ ಮಾವ?
ಅವರಲ್ಲೂ ಕೃಷ್ಣನ ಆಜ್ಞಾಧಾರಕರು ನೀನೇನಾದರೂ ಸಂಧಿಗೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯ ಕೊಟ್ಟೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗುವೆ.
ಇರಬಹುದು. ಕೊಟ್ಟೆಯಾದರೆ ಶಕುನಿ
ಅಲ್ಲವಯ್ಯ, ಪಗಡೆ ಹಾಡದಲ್ಲಿ ರಾಜ್ಯವನ್ನು ಸೋತಾಗಲೇ ಅದರ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅದನ್ನು ಪಡೆಯುವುದೆಂದರೇನು? ಅದನ್ನು ಪಡೆಯಬೇಕಾದರೆ ರಣಕ್ಷೇತ್ರದಲ್ಲಿ ಯುದ್ಧ ಮಾಡಿ ಪಡೆಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯ ದೇಹಿ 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 ಎಂದು
ಸರಿಯಾಗಿದೆ ಸೋಮರಾಜ. ಯುದ್ಧದ ಹೊರತಾಗಿಯೂ ಆ ಪಾಂಡವರಿಗೆ ಸೂಜಿ ಮನೆಷ್ಟು ಭೂಮಿಯನ್ನು ಸಹ ಕೊಡುವುದಿಲ್ಲ.
ಅದಕ್ಕೊಂದು ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯಾಗಿ ಸಂಧಿಗಾಗಿ ಬಂದ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತ್ತ ಮಾಡಲೇಬೇಕು ಹಾ, ಅದರಲ್ಲಿ ನನ್ನದೊಂದು ಸಲಹೆ.
ಮಾಡಲೇಬೇಕು. ಏನು ಮಾವ ನಿನ್ನ ಸಲಹೆ?
ಸುಯೋಧನ, ಯಥಾ ಸಮಯದಲ್ಲಿ ತಿಳಿಸುವೆನು, ನಿನ್ನ ನಡೆ.
ನಡೆ ಮಾವ, ಹೋಗುವ.